ತಾವು ಇಲ್ಲಿಂದ ಚದರಬೇಕು, ಚದರಿ ಹೋಗ್ಬೇಕು. ತಮಗೆ ನಾವು ಈ ಮೂಲಕ ಕೇಳ್ಕೊತಾ ಇದ್ದೇವೆ. ತಮಗೆ ಯಾವುದೇ ಅನುಮತಿಯನ್ನ ಪೊಲೀಸ್ ಇಲಾಖೆ ನಿರಾಕರಣೆ ಕೊಟ್ಟಿಲ್ಲ ಮತ್ತು ನೀವು ಮಾಡಲಿಕ್ಕೆ ನಿರಾಕರಿಸಿದೆ. ಆದರೂ ಕೂಡ ತಾವು ಸೇರಿದ್ರೆ ಇದು ಅನ್ಲಾಫುಲ್ ಅಸೆಂಬ್ಲಿ ಆಗುತ್ತೆ. ತಮ್ಮನ್ನ ನಾವು ಪ್ರಕರಣ ದಾಖಲು ಮಾಡಬೇಕಾಗುತ್ತೆ. ಅದಕ್ಕೆ ಇಲ್ಲಿ ಯಾರು ನಿಂತ್ಕೋಬಾರ್ದು, ಎಲ್ಲರೂ ಚದರಬೇಕು. ಇಲ್ಲಾಂದ್ರೆ ಮುಂದಿನ ಕಾರ್ವಾಯಿ ಶುರು ಆಗುತ್ತೆ.
ಹಾಗಾದ್ರೆ ಮನವಿ ಕೊಡ್ಲಿಕ್ಕೆ ಪರ್ಮಿಷನ್ ಬೇಕಂತ ಕೇಳಬೇಕು.
ಅಲ್ಲ ಸರ್, ನಮ್ಮನ್ನು ಕೊಡ್ಲಿಕ್ಕೆ ನಮ್ಮ ಪರ್ಮಿಷನ್ ಕೊಡ್ಲಿಕ್ಕೆ ಇವ್ರು ಯಾರು? ನಮಗ್ ಪರ್ಮಿಷನ್ ಕೊಡ್ಲಿಕ್ಕೆ ಇವ್ರು ಯಾರು? ಅಲ್ಲ, ನಮಗ್ ಪರ್ಮಿಷನ್ ಕೊಡ್ಲಿಕ್ಕೆ ಇವ್ರು ಯಾರು ಸರ್ ಇವರು?
ತಾಲೂಕು ಕಚೇರಿಗೆ ಹೋಗ್ಲಿಕ್ಕೆ ಪರ್ಮಿಷನ್ ಬೇಕಿದ್ರೆ ಹೇಳಿ, ನಾವು ಪರ್ಮಿಷನ್.
ಎಲ್ರು ಹಾಗೆ ತಗೊಂಡ್ ಬರ್ತಾರೆ ಸರ್, ಸಾಮಾನ್ಯ ಜನರು.
ಅಲ್ಲಿ ಪರ್ಮಿಷನ್ ತಗೊಳ್ತಿದ್ದಾರೆ.
ನಾವು ಹೋರಾಟ ಮಾಡ್ಲಿಕ್ಕೆ ಬಂದಿದ್ದೇವೆ, ನೀವು ತಗೊಳ್ಳಿ ಆಕ್ಷನ್, ಯಾರು ಬೇಡ ಅಂತಾರೆ.
ಹಾಗಾದ್ರೆ
ಸೆಕ್ಷನ್ ಹಾಕಿದ್ರೆ ಓಕೆ, ನಾವು ಬರ್ತೀವಿ.
ಗೌರ್ಮೆಂಟ್ ಆಫೀಸ್ಗೆ ಬರ್ಲಿಕ್ಕೆ ಪರ್ಮಿಷನ್ ಬೇಕಂತೆ.
ಪ್ರತಿಭಟನೆ ಯಾರು ಮಾಡ್ತಾ ಇಲ್ಲ, ನಾವು ಕೊಡೋದು ಮನವಿ ಪತ್ರ.
ಯಾರ ವಿರುದ್ಧ ಘೋಷಣೆ ಕೂಗ್ತಾ ಇಲ್ಲ, ಏನು ಇಲ್ಲ, ನಾವು ಸುಮ್ಮನೆ ಕುತ್ಕೊಂಡಿದ್ದೇವೆ.
ಘೋಷಣೆ ಹಾಕಿದ್ರೆ, ಫ್ಲೆಕ್ಸ್ ಹಾಕಿದಾರೆ.
ಬಂದು ಒಂದು ತಹಸೀಲ್ದಾರ್ಗೆ ಟೈಮ್ ಸೆನ್ಸ್ ಇಲ್ವಾ? ಅವ್ರಿಗೆ ಬರಕ್ ರೂಲ್ಸ್ ಇಲ್ವಾ ಒಂದು ಟೈಮಿಂಗ್ದು?
ಕಾನೂನಿಗೆ ಒಂದು ಮರ್ಯಾದೆ ಕೊಟ್ಟು ತಾವು ಇಲ್ಲಿಂದ
ಸಾರ್ವಜನಿಕರಿಗೆ ಕಾನೂನೇ ಇಲ್ಲ, ಇದ್ದವ್ರಿಗೆ ಮಾತ್ರ ಕಾನೂನು. ಅವರಿಗೆ ಮಾತ್ರ ರೂಲ್ಸ್ ಇರ್ತವೆ. ಬಡವರಂದ್ರೆ ಬೆಲೆನೇ ಇಲ್ಲ, ತುಳ್ದಾಕ್ಬಿಡೋದು ಎಲ್ಲಾದ್ರೂ.
ಒಂದು ಮನವಿ ಕೊಟ್ಟು ಬಿಟ್ಟಿದ್ರೆ ಮುಗಿತಿತ್ತಲ್ಲ, ನಾವು
ಹುಳನ ಹೊಸ್ತಾಕ್ದಾಗೆ ಸಾಯ್ಸಾಕಿ ಬಿಟ್ರೆ ಮುಗ್ದೋಯ್ತು. ಬಡವರು ಯಾಕೆ ಹುಟ್ಟಬೇಕು ಭಾರತ ದೇಶದಲ್ಲಿ? ಸುಳ್ಳು ಕೇಸ್ ಹಾಕೋದು, ಅಧಿಕಾರ ಇದೆ ಅಂತ ಎಲ್ಲಾನು ಮಾಡ್ತಾರೆ. ಕೊಟ್ಟಿರೋದೇ ಈ ಸಾಮಾನ್ಯ ಜನರು ಅಧಿಕಾರ.
ನಮ್ಮ ಏರ್ಲ ಪೊಗ್ಗೊಂದಿಜ್ಜ, ತಹಶೀಲ್ದಾರಿಗೆ ನೆರೊಂದಿಜ್ಜ, ಘೋಷಣೆ ಕೂಗೊಂಜ. ಆರ್ ಮೈಕಡ್ ನಾವು ಕಾನೂನಾತ್ಮಕ ಎಂಕ್ಲೆ ಮನವಿ ಕೊರ್ರೆ ಎಂಕುಲ್ ಬೈದಿನ ಆತೆ ಬೊಕ್ಕ ಒಯ್ಕಲತ್ ಪೆಟ್ಟು ಗಲಾಟೆಗತ್ ಕಾನೂನು ಮುಖಾಂತರ. ಆರ್ ಎಂಚಿನ ಕಾನೂನು ಮುಖಾಂತರ ಮನ್ಪೇರು ಮನ್ಪಡೆ ಎಂಕುಲು ಹಲ್ಲೆ ಗಲಾಟೆ ಪೆಟ್ಟುಗತ್ತು ಮನವಿ ಕೊರ್ರೆ ತಹಶೀಲ್ದಾರ್ ಬತ್ತಿ ಬೊಕ್ಕ ಎಂಕುಲು ಪೋಪ. ತಹಶೀಲ್ದಾರ್ ಬೊಡ್ಚಿ ಮನ್ಪೇರು ಆರ್ ಬತ್ತು ಪನಡ್ ನಿಮ್ಮ ಮನವಿ ನಾವು ತಗೊಳ್ಳುದಿಲ್ಲ ಅಂದ್ ಪರ್ಮಿಷನ್ ಬೇಕು ಪೊಲೀಸ್ ಇಲಾಖೆದಿಂದ. ತಹಶೀಲ್ದಾರ್ ಇಲ್ಲಿಂದ ಹೋಗಿ, ಇದು ನನ್ನ ಕ್ಯಾಂಪಸ್, ತಹಶೀಲ್ದಾರ್ ಕಚೇರಿ, ತಹಶೀಲ್ದಾರ್ ರೈಟ್. ಆರ್ ಬತ್ ನಿಮ್ಮ ಮನವಿಯನ್ನು ನಾನು ತಗೊಳ್ಳುದಿಲ್ಲ, ಪೊಲೀಸ್ ತಹಶೀಲ್ದಾರ್ ಇಲ್ಲಿ ಬಂದು ಹೇಳಿ ನಿಮ್ಮ ಮನವಿಯನ್ನು ನಾವು ತಗೊಳ್ಳುದಿಲ್ಲ, ನಿಮ್ಮ ಮನವಿ ತಗೊಳ್ಬೇಕಾದ್ರೆ ನನ್ಗೆ ಪೊಲೀಸ್ ಇಲಾಖೆ ಅನುಮತಿ ಬೇಕು ಅಂತ ತಹಶೀಲ್ದಾರರು ಬಂದು ಹೇಳಿದ್ರೆ ನಾವು ಅನುಮತಿ ಪಡ್ಕೊಳ್ತೇವೆ. ನಿಮ್ಗೆ ಯಾವುದೇ ಒಂದು ಇದು ಮನವಿ ಕೊಡಬೇಕಾದ್ರೆ ಬೆಳ್ತಂಗಡಿ ಠಾಣೆ ಇನ್ಸ್ಪೆಕ್ಟರ್ ಹತ್ರ ಪರ್ಮಿಷನ್ ತಗೊಳ್ಳದೆ ಈ ಕಚೇರಿಗೆ ಬರಬಾರ್ದು ಅಂತ ತಹಶೀಲ್ದಾರರು ಬಂದು ಹೇಳಿದ್ರೆ ನಾವು ಒಪ್ತೇವೆ. ಮತ್ತೆ ಯಾರು ಬಂದು ಹೇಳಿದ್ರೆ ನಾವು ಒಪ್ಪುದಿಲ್ಲ.
ಪಾಯಿಂಟ್ ಇದು ಉಂಟ್ರೆ ಇದು ತಹಸೀಲ್ದಾರರ ಕ್ಯಾಂಪಸ್. ಇಲ್ಲಿ ಏನು ಆದೇಶ ಮಾಡ್ಬೇಕಿದ್ರೆ ಅವ್ರು ಮಾಡ್ಬೇಕು. ಅವರ ಆದೇಶ ಇಲ್ಲದೆ ಪೊಲೀಸ್ ಇಲಾಖೆ ಅವರು ಏನು ಮಾಡೋಗಿಲ್ಲ ಈ ಕ್ಯಾಂಪಸ್ ಒಳಗೆ.
ಅವರು ಹೇಳಿ ಬೇಕಾದ್ರೆ ಕಾನೂನಾತ್ಮಕವಾಗಿ ಅವರನ್ನು ಕೊಂಡೋಗಿ ಕೇಸ್ ಹಾಕಿ ಅಂದ್ರೆ ತಹಶೀಲ್ದಾರರು ಹೇಳಿ,
ತಹಸೀಲ್ದಾರ್ ಆದೇಶ ಇಲ್ಲದೆ ಇವ್ರು ಏನು ಮಾಡುವಾಗಿಲ್ಲ. ಮಾಡಿದ್ರೆ ಮಾಡ್ಲಿ, ಅವರ ಕ್ಯಾಂಪಸ್ ಒಳಗಿರೋದು ನಾವು.
ತಹಶೀಲ್ದಾರರು ಹೇಳಿ ಅವ್ರು ಆರ್ಡರ್ ಮಾಡ್ಬೇಕಲ್ಲ. ನಾವ್ ಯಾರು ಕಚೇರಿಗೆ ಹೋಗುವ, DC ಕಚೇರಿಗೆ ಹೋಗುವಾಗ ಅಲ್ಲಿ ಕಮಿಷನರ್ದು ಪರ್ಮಿಷನ್ ತಗೊಳ್ಳಿಕ್ಕಿಲ್ಲ ನಮ್ಗೆ. ನಾವು DC ಅನ್ನು ಭೇಟಿಯಾಗುದು ಮಂಗಳೂರಲ್ಲಿ. ಇಲ್ಲಿ ತಹಶೀಲ್ದಾರರು ಅವರನ್ನು ಮಾತಾಡ್ಲಿಕ್ಕೆ ಇನ್ಸ್ಪೆಕ್ಟರ್ ಪರ್ಮಿಷನ್ ಯಾಕೆ ನಮ್ಗೆ? ಮನವಿ ಕೊಡ್ಲಿಕ್ಕೆ ನಾವು ತಹಶೀಲ್ದಾರ್ ಹತ್ರ ಗಲಾಟೆ ಮಾಡ್ಲಿಕ್ಕೆ ಬರ್ತಾ ಇದ್ದೇವೆ. ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ಲಿಕ್ಕೆ ಮುಖ್ಯಮಂತ್ರಿ ಹತ್ರ ಹೋಗ್ಲಿಕ್ಕೆ ಅಲ್ಲ, ನಾವು ತಹಶೀಲ್ದಾರ ಮುಖಾಂತರ ಕೊಡ್ಲಿಕ್ಕೆ. ಅದಕ್ಕೆ ಯಾರ ಪರ್ಮಿಷನ್ ಬೇಕು? ಇನ್ಸ್ಪೆಕ್ಟರ್ ಇದು ಹತ್ತಿರ ಇರ್ಬೋದು ಸ್ಟೇಷನ್, ಹಾಗೆ ಅಂತ ಅವರ ಕಚೇರಿ ಅಲ್ಲಲ್ಲ, ಈ ಕಚೇರಿಗೂ ಅದಕ್ಕೂ ಏನ್ ಸಂಬಂಧ?
ಈ ಕ್ಯಾಂಪಸ್ ಒಳಗೆ ತಹಸೀಲ್ದಾರ್ ಆದೇಶ ಇಲ್ಲದೆ ಏನು ಮಾಡುವಾಗಿಲ್ಲ ಪೊಲೀಸರು.
ನಾವಿಲ್ಲಿ ತಹಶೀಲ್ದಾರರ ವಿರೋಧ ಸಹ ಇಲ್ಲಿ ಪ್ರತಿಭಟನೆಗೆ ಕೂತದಲ್ಲ, ತಹಶೀಲ್ದಾರ್ ಬರ್ಲಿಕ್ಕೆ ಕಾಯುದು ನಾವಷ್ಟೇ. ತಹಶೀಲ್ದಾರರಿಗೆ ಸಹ ನಾವು ಧಿಕ್ಕಾರ ಕೂಗ್ಲಿಕ್ಕೆ ಕೂತದಲ್ಲ, ಬರ್ಲಿಲ್ಲ ಹೇಳಿ ತಹಶೀಲ್ದಾರನ್ನು ಕಾಯ್ತೇವೆ ನಾವು ಗೌರವದಲ್ಲಿ.
ಹಾಗಾದ್ರೆ ಒಳಗೆ ಕರ್ಕೊಂಡು ಹೋಗಿ ಅಲ್ಲಿ ಕೂತ್ಕೊಳ್ಳಿ. ತಹಶೀಲ್ದಾರ್ ಒಂದು 5 ಜನನ್ನು ಕರ್ಕೊಂಡು ಹೋಗ್ಲಿ.
ಎಲ್ಲ ಕಡೆಯಲ್ಲಿ ಹಾಗೆ ಆಗುದು. ಎಲ್ಲ ಈಗ ಪ್ರತಿಭಟನೆಗಳಾಗಿದ್ರೆ ಎಲ್ಲರನ್ನು ಹೊರಗೆ ಮನವಿಗೆ ಬಿಡುವುದಿಲ್ಲ. ಒಂದು 5 ಜನಕ್ಕೆ ಪರ್ಮಿಷನ್ ಕೊಡ್ತಾರೆ, ಅದೇನು ಕೊಡ್ಲಿಕ್ಕೆ ಅದೇನಾಗುದಿಲ್ಲ.
ಒಂದು 5 ಜನ ಕಳಿಸ್ಲಿ ಒಳಗೆ ಮನವಿ ಕೊಡ್ಲಿಕ್ಕೆ ಮಾತ್ರ, ನಾವೆಲ್ಲ ಹೊರಗೆ ಹೋಗ್ತೀವಿ.
ಹೊರಗೆ ಯಾಕೆ ಮನವಿ ಕೊಟ್ಟು ಬರುವ ತನಕ ಇಲ್ಲಿ ಕೂತು
ಅಲ್ಲಲ್ಲ, 5 ಜನಕ್ಕೆ ಪರ್ಮಿಷನ್ ಕೊಡ್ಲಿಕ್ಕೆ.
ಅವು ಒಳಗೆ 5 ಜನ ಹೋಗುದು, ಮತ್ತೆ 50 ಜನ ಹೋಗುದು ಅಷ್ಟು ಮೂರ್ಖರು ನಾವು. ಶಾಂತಿಯುತವಾಗಿ ಕೂತ್ಕೋತಾರೆ, ಮತ್ತೆ ಬಂದಾಗ ಅವ್ರ ಜೊತೆ ಹೋಗ್ತಾರೆ. ಫಿನಿಶ್ ಅಲ್ಲಿ.
ಮತ್ತೆ ಏನು ಮಾಡ್ಲಿಕ್ಕೆ ಏನುಂಟು? ಅವ್ರಿಗೆ ಕೆಲಸ ಇಲ್ಲದೆ ನಮ್ಗೆ ಕೆಲಸ.
ಗುರುಪ್ರಸಾದ್ ಮಾತ್ರೆ ಲೈವ್.